Once again welcome Sanavi Exam Academy ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಆ್ಯಂಡ್ ಸಾಮಾನ್ಯ ಜ್ಞಾನ ಅಂತ General Knowledge Questions Explain ಮತ್ತು ಅನಾಲಿಸಿಸ್ ಮಾಡುವಂತಹ ವೀಡಿಯೋಸ್ಗಳನ್ನ ಮಾಡ್ತಾಯಿದ್ದೀನಿ. ಸೊ ಆಸ್ it is continue ಮಾಡ್ತಾ ಹೋಗೋಣ. ನಾನು ಆಗಲೇ ಹೇಳ್ದಂಗೆ ಈ ಥರ ಸಾಮಾನ್ಯ ಜ್ಞಾನ ಪ್ರಶ್ನೆಗಳನ್ನು ತುಂಬ ಆಳವಾಗಿ ವಿಶ್ಲೇಷಣೆ ಮಾಡ್ತಾ ಬೇರೆ ಬೇರೆ ವಿಷಯಗಳನ್ನು ಗ್ರಹಿಸೋದು, ಇದರಿಂದ ಬೇರೆ ಪರೀಕ್ಷೆಗೆ ಉಪಯುಕ್ತ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಪ್ರಶ್ನೆ ಪತ್ರಿಕೆ ಪ್ರಶ್ನೆಗಳನ್ನು ವಿಶ್ಲೇಷಣೆ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀನಿ. ನಾನು ತೆಗೆದುಕೊಂಡಿರೋ ಪ್ರಶ್ನೆ ಪತ್ರಿಕೆಗಳು ತುಂಬ ಕಠಿಣವಾದ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದುಕೊಂಡಿರ್ತೀನಿ. ಯಾಕಪ್ಪ ಅಂದರೆ ಕ್ಲಾಸ್ ಪ್ರಶ್ನೆಗಳಿಂದ ಹಲವಾರು ವಿಷಯಗಳು ನಮಗೆ ಏನಾಗ್ತವೆ, ಕ್ಯಾಚ್ ಆಗ್ತಾ ಹೋಗ್ತವೆ. ಹಾಗಾಗಿ ಸೊ ಆ ಕಾನ್ಸೆಪ್ಟ್ ಇಟ್ಕೊಂಡು ನಾನು ಏನು ಮಾಡ್ತಾಯಿದ್ದೀನಿ, ಕಠಿಣವಾದ ಪ್ರಶ್ನೆಗಳನ್ನೇ ನಾನು ಅನಾಲಿಸಿಸ್ ಮಾಡ್ತಾ ಹೋಗ್ತಿದ್ದೀನಿ. ಓಕೆ, ಇದು ಸಹ ಅದೇ ಕ್ವಶನ್ ಪೇಪರ್ನ ಕಂಟಿನ್ಯೂ ಪಾರ್ಟು. ಕಳೆದ ವೀಡಿಯೋದ ನಲವತ್ತಾರು ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡಿದ್ದೆ, ಇದು ನಲವತ್ತೇಳನೇ ಪ್ರಶ್ನೆ. ಓಕೆ, ನೀವು ಕ್ಲಾಸ್ ಕೇಳುವಾಗ ಇಂಪಾರ್ಟೆಂಟ್ ಟಾಪಿಕ್ಸ್ ಏನಾದರೂ ಬಂದು ನೋಟ್ಸ್ ಮಾಡ್ಕೊಳ್ಳೋದು ಮರಿಬೇಡಿ. ಓಕೆ, ಈ ಕೆಳಗಿನ ಯಾವುದು ಸಬ್ ಸಾನಿಕ್ ಕ್ರೂಸ್ ಕ್ಷಿಪಣಿ ಅಂತ ಕೇಳಿದ್ರೆ ಅಸ್ತ್ರ ಕ್ಷಿಪಣಿ, ಮೈತ್ರಿ ಕ್ಷಿಪಣಿ, ನಾಗ ಕ್ಷಿಪಣಿ, ನಿರ್ಭಯ ಕ್ಷಿಪಣಿ. So military related question. Which of the following is the subsonic cruise missile? Astra missile, Maitri missile, Naga missile, Nirbhaya missile. Okay, answer ಏನು ನಿರ್ಭಯ ಕ್ಷಿಪಣಿ. ನಿರ್ಭಯ ಕ್ಷಿಪಣಿಯು ಭಾರತದ ಸುದೀರ್ಘ ಶ್ರೇಣಿಯ ಸಬ್ ಸಾನಿಕ್ ಕ್ರೂಸ್ ಕ್ಷಿಪಣಿ. ಇದು ಧ್ವನಿಯ ವೇಗಕ್ಕಿಂತ ಕಡಿಮೆ ವೇಗದಲ್ಲಿ ಹಾರುತ್ತೆ. ಓಕೆ, ಇಲ್ಲಿ ಬೇರೆ ಬೇರೆ ಆಪ್ಷನ್ಸ್ ಕೊಟ್ಟರೆ ಅಸ್ತ್ರ ಕ್ಷಿಪಣಿ ಅಂತ ಕೊಟ್ಟಿದ್ರೆ ಇದು ಗಾಳಿಯಿಂದ ಗಾಳಿಗೆ ಉಡಾಯಿಸುವಂಥ ಕ್ಷಿಪಣಿ, ಇದು ಸೂಪರ್ ಸಾನಿಕ್ ವೇಗದಲ್ಲಿ ಹಾರುತ್ತೆ. ಇನ್ನು ಮೈತ್ರಿ ಕ್ಷಿಪಣಿ ಇದು ಸಣ್ಣ ಶ್ರೇಣಿಯ ಮೇಲ್ಮೈಯಿಂದ ವಾಯು ಕ್ಷಿಪಣಿ ವ್ಯವಸ್ಥೆಯನ್ನು ಹೊಂದಿದೆ. ಇನ್ನು ನಾಗ ಕ್ಷಿಪಣಿ ಇದು ಟ್ಯಾಂಕ್ ವಿರೋಧಿ ಕ್ಷಿಪಣಿ ಅಂತ ಕರೀತಾರೆ. ಇದನ್ನು fire and forget fire and forget ಎಂಬ ಕ್ಷಿಪಣಿ ಅಂತ ಸಹ ಅದನ್ನು ಕರೀತಾರೆ. ಸೊ ಆನ್ಸರ್ ಏನಾಯ್ತು, ಈ ಕೆಳಗಿನ ಯಾವುದು ಸಬ್ ಸಾನಿಕ್ ಕ್ರೂಸ್ ಕ್ಷಿಪಣಿ ಅಂದರೆ ನಿರ್ಭಯ್ ಕ್ಷಿಪಣಿ ಆನ್ಸರ್. ಓಕೆ, ಇನ್ನು ನಿರ್ಭಯ ಕ್ಷಿಪಣಿ ಬಗ್ಗೆ ಇನ್ ಡೀಟೇಲ್ ನೋಡೋದ್ರೆ, ನಿರ್ಭಯ ಇದೆಯಲ್ಲ, ಭಾರತದ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಡಿ ಆರ್ ಡಿ ಒ ಏನು ಮಾಡಿದೆ, ಅಭಿವೃದ್ಧಿಪಡಿಸಿದ ಒಂದು ಉಪಧ್ವನಿ ಸಬ್ ಸಾನಿಕ್ ಕ್ಷಿಪಣಿ ಕ್ರೂಸ್ ಕ್ಷಿಪಣಿಯಾಗಿದೆ. ಇದನ್ನು ಎಲ್ಲ ಹವಾಮಾನ ಪರಿಸ್ಥಿತಿಗಳಲ್ಲಿ ಉಡಾಯಿಸ್ಬೋದು ಮತ್ತು ಇದು ಭೂಮಿ, ಸಮುದ್ರ, ವಾಯು ವೇದಿಕೆಗಳಿಂದ ಉಡಾವಣೆಗೆ ಸಮರ್ಥವಾಗಿದೆ ಅಂತ ಹೇಳ್ಬೋದು. ಇದರ ಪ್ರಮುಖ ಲಕ್ಷಣ ನೋಡಿದ್ರೆ, ವೇಗ ನೋಡಿದ್ರೆ ನಿರ್ಭಯ ಕ್ಷಿಪಣಿಯು ಉಪಧ್ವನಿ ವೇಗದಲ್ಲಿ ಅಂದರೆ ಸುಮಾರು ಝೀರೋ ಪಾಯಿಂಟ್ ಸೆವೆನ್ ಮ್ಯಾಕ್ನಲ್ಲಿ ಹಾರುತ್ತೆ. ಅಂದರೆ ಧ್ವನಿಯ ವೇಗಕ್ಕಿಂತ ಸ್ವಲ್ಪ ಕಡಿಮೆ. ಈ ವೇಗವು ಹಾರಾಟದ ಸಮಯದ ನಿಖರತೆ ಮತ್ತು ಮಾರ್ಗ ಬದಲಾವಣೆಗೆ ಅನುವು ಮಾಡಿಕೊಡುತ್ತೆ. ಶ್ರೇಣಿ ಏನಪ್ಪ ಅಂದರೆ ಇದರ ರೇಂಜ್ ಸುಮಾರು ಒಂದು ಸಾವಿರ ಕಿಲೋಮೀಟರ್ಗಿಂತ ಹೆಚ್ಚಿದೆ ನಿರ್ಭಯ್ ಕ್ಷಿಪಣಿದು. ಇನ್ನು ನ್ಯಾವಿಗೇಷನ್ ನೋಡೋದಾದರೆ ಅದು ಮಾರ್ಗ ನಿರ್ವಹಣೆ, ಇದು ಅತ್ಯಾಧುನಿಕ ಮಾರ್ಗದರ್ಶನ ವ್ಯವಸ್ಥೆಯನ್ನು ಹೊಂದಿದೆ. ಇದು ಟೆರೈನ್ ಮ್ಯಾಚಿಂಗ್ ಮತ್ತು ಜಡತ್ವ ಮಾರ್ಗದರ್ಶನ ವ್ಯವಸ್ಥೆ, ಇಂಟೀರಿಯಲ್ ನ್ಯಾವಿಗೇಷನ್ ಸಿಸ್ಟಮ್ಗಳನ್ನು ಬಳಸಿಕೊಂಡು ಕೊಟ್ಟಿರೋ ಗುರಿಯನ್ನು ನಿಖರವಾಗಿ ತಲುಪುತ್ತೆ. ಸೊ ಇದನ್ನ ಎಲ್ಲಿ ಬಳಸ್ತಾರಪ್ಪ ಅಂದರೆ ಇದು ಸಾಂಪ್ರದಾಯಿಕ ಮತ್ತು ಪರಮಾಣು ಸಿಡಿತಲೆಗಳನ್ನು ಹೊತ್ತೊಯ್ಯುವ ಸಾಮರ್ಥ್ಯವನ್ನು ಹೊಂದಿದೆ. ಇದರ ಒಂದು ರಹಸ್ಯ ವಿನ್ಯಾಸ ನೋಡೋದಾದರೆ ಈ ಕ್ಷಿಪಣಿಯ ವಿನ್ಯಾಸವು ರಾಡಾರ್ಗಳಿಗೆ ರಾಡಾರ್ಗಳಿರ್ತಾವಲ್ಲ ಅವುಗಳಿಗೆ ಸಿಗದಂತೆ ರೂಪಿಸಲಾಗಿದೆ. ಇದು ಶತ್ರು ರಕ್ಷಣಾ ವ್ಯವಸ್ಥೆಗಳನ್ನು ಭೇದಿಸಲು ಸಹ ಸಹಾಯ ಮಾಡುತ್ತೆ. ಓಕೆ, ನೆಕ್ಸ್ಟ್ ಇತರ ಕ್ಷಿಪಣಿ ನೋಡ್ಕೊಳ್ಳೋದ್ರೆ ಬ್ರಹ್ಮೋಸ್. ಬ್ರಹ್ಮೋಸ್ ಇದೆ. ಬ್ರಹ್ಮೋಸ್ ಏನಂದರೆ ಹೋಲಿಕೆ ಮಾಡ್ಕೊಳ್ಳೋದ್ರೆ ಬ್ರಹ್ಮೋಸ್ ಇದು ಭಾರತ ಮತ್ತು ರಷ್ಯಾದ ಸಹಯೋಗದಲ್ಲಿ ತಯಾರಾದ ಸೂಪರ್ ಸಾನಿಕ್ ಧ್ವನಿಗಿಂತ ವೇಗವಾದ ಧ್ವನಿಗಿಂತ ವೇಗವಾದ ಒಂದು ಕ್ರೂಸ್ ಕ್ಷಿಪಣಿ ಯಾವುದು? ಬ್ರಹ್ಮೋಸ್. ಈ ಬ್ರಹ್ಮೋಸ್ ವೇಗದಲ್ಲಿ ನಿರ್ಭಯಗಿಂತ ಹೆಚ್ಚು, ಆದರೆ ನಿರ್ಭಯನ ಶ್ರೇಣಿ ಶ್ರೇಣಿ ಹೆಚ್ಚಿದೆ. ಇನ್ನು ಅಸ್ತ್ರ ಇದು ಭಾರತೀಯ ವಾಯುಪಡೆಗೆ ವಿನ್ಯಾಸಗೊಳಿಸಲಾದ ಗಾಳಿಯಿಂದ ಗಾಳಿಗೆ ಉಡಾಯಿಸುವ ಒಂದು ಕ್ಷಿಪಣಿ. ನಾಗ್ ಇದು ಶತ್ರು ಟ್ಯಾಂಕ್ಗಳನ್ನು ನಾಶಪಡಿಸಲು ವಿನ್ಯಾಸಗೊಳಿಸಿದ ಟ್ಯಾಂಕ್ ವಿರೋಧಿ ಕ್ಷಿಪಣಿಯನ್ನು ಶೂಟ್ ಮಾಡಿ ಮರೆತು ಬಿಡಿ, ಫೈರ್ ಆ್ಯಂಡ್ ಫಾರ್ಗೆಟ್ ಕ್ಷಿಪಣಿ ಅಂತಲೂ ಕರೀತಾರೆ. ಅದನ್ನು ನಾಗನ್ನು ಶೂಟ್ ಮಾಡಿ ಮರೆತೇ ಬಿಡಿ ಅಂದರೆ ಫೈರ್ ಆ್ಯಂಡ್ ಫಾರ್ಗೆಟ್ ಕ್ಷಿಪಣಿ ಅಂತ ಕರೀತಾರೆ. ಇನ್ನು ನಿರ್ಭಯ ಕ್ಷಿಪಣಿಯ ಯಶಸ್ವಿ ಪರೀಕ್ಷೆಗಳು ಭಾರತದ ರಕ್ಷಣಾ ಸಾಮರ್ಥ್ಯವನ್ನು ಹೆಚ್ಚಿಸಿವೆ ಅಂತಲೇ ಹೇಳ್ಬೋದು. So this is the Nirbhaya ಕ್ಷಿಪಣಿ. ನೆಕ್ಸ್ಟ್ ಕ್ವಶನ್, ಬಕ್ಕಿ ಬಾಲ್ ಎಂದರೇನು? ಸೊ ಇದು ಒಂದು ಕಾರ್ಬನ್ ಅಣು. ಮರ್ಸಿಡಿಸ್ ಬೆಂಚ್ನ ಭವಿಷ್ಯದ ಕಾರಿನ ನಿಕ್ ನೇಮ್ ಇರ್ಬೋದು, ಪ್ಲಾಸ್ಟಿಕ್ ಸ್ಫೋಟಕದ ನ್ಯಾನೋ ಕಣ ಇರ್ಬೋದು, ಇಪ್ಪತ್ತು ನ್ಯಾನೋ ನ್ಯೂಟನ್ ಬಲದ ಸಂಪೀಡಕನೊಂದಿಗಿನ ಕಾಂಕ್ರೀಟ್ ನ್ಯಾನೋ ಕಣ ಇರ್ಬೋದು. So a carbon molecule nickname for Mercedes Benz ಅಂದರೆ futurist concept car, plastic explosive nano particle, concentrate nano particle with compressive strength of twenty nano newtons ಅಂತೇಳಿ. ಸೊ ಏನೆಲ್ಲ ಇದು, ಇದಕ್ಕೆ ಇಮೇಜ್ ರಿಲೇಟೆಡ್ ಇಮೇಜ್ ಇದು. ಸೊ ಪ್ರಶ್ನೆಗೆ ಉತ್ತರ, ಈ ಬಕ್ಕಿ ಬಾಲ್ ಅಥವಾ ಬಕ್ಕಿ ಬಾಲ್ ಅನ್ನೋದು ಏನಲ್ಲ, ಅದು ಒಂದು ಕಾರ್ಬನ್ ಅಣು. ಈ ಅಣು ಅರವತ್ತು ಕಾರ್ಬನ್ ಪರಮಾಣುಗಳಿಂದ ಮಾಡಲ್ಪಟ್ಟಿದೆ ಮತ್ತು ಇದು ಫುಟ್ಬಾಲ್ ಚೆಂಡಿನ ಆಕಾರವನ್ನು ಹೊಂದಿದೆ. ಇದರ ವೈಜ್ಞಾನಿಕ ಹೆಸರು ಬಕ್ಮಿಸ್ಟಾರ್ ಫ್ಲೋರಿನ್ ಅಂತೇಳಿ. ಫ್ಲೋರಿನ್, ಬಕ್ಮಿಸ್ಟಾರ್ ಫ್ಲೋರಿನ್, ಬಕ್ಕಿ ಬಾಲ್ ಅಂದರೆ ಒಂದು ಕಾರ್ಬನ್ ಅಣು, ಅದು ಅರವತ್ತು ಕಾರ್ಬನ್ ಪರಮಾಣುಗಳಿಂದ ಮಾಡಲ್ಪಟ್ಟಿದೆ. ಇದು ಫುಟ್ಬಾಲ್ ಚೆಂಡಿನ ಆಕಾರವನ್ನು ಹೊಂದಿರುತ್ತೆ. ಇದು ವೈಜ್ಞಾನಿಕ ಹೆಸರು ಬಕ್ಮಿಸ್ಟಾರ್ ಫುಲರಿನ್. ಎಕ್ಸ್ಪ್ಲೈನ್ ನೋಡೋದಾದರೆ ಈ ಫುಲರಿನ್ ಅಥವಾ ಬಕ್ಮಿಸ್ಟಾರ್ ಫುಲರಿನ್ ಇದೆಯಲ್ಲ, ಸಿ ಸಿಕ್ಸ್ಟಿಯನ್ನು ಬಕ್ಕಿ ಬಾಲ್ ಅಂತ ಕರೀತಾರೆ. ಇದು ಫುಲರಿನ್ಗಳ ವರ್ಗಕ್ಕೆ ಸೇರಿದೆ. ಇದು ಸಂಪೂರ್ಣವಾಗಿ ಕಾರ್ಬನ್ ಮಾಡಲ್ಪಟ್ಟ ಅಣುಗಳ ಗುಂಪು. ಇದರಲ್ಲಿ ವಿಶಿಷ್ಟ ರಚನೆಯಿಂದ ಇದನ್ನು ವಿವಿಧ ತಂತ್ರಜ್ಞಾನಗಳು ಬಳಸಲಾಗುತ್ತೆ. ಆನ್ಸರ್ ಏನಾಗುತ್ತೆ? ಒಂದು ಕಾರ್ಬನ್ ಅಣು. ಸೊ ಇದಕ್ಕೆ ಆನ್ಸರ್ ಏನು? The ಬಕ್ಕಿ ಬಾಲ್ ಅಂದರೆ ಒಂದು ಕಾರ್ಬನ್ ಅಣು. ಸೊ ರಿಲೇಟೆಡ್ ಒಂದು ಇಮೇಜ್. ಓಕೆ, ನೋಡಿ ಎಷ್ಟಿದೊಂದು ಕಾರ್ಬನ್ ಅಣು, ಅರವತ್ತು ಅಣುಗಳು ಇರ್ತವೆ ಇದರಲ್ಲಿ. ಸೊ ಹಾಗಾಗಿ ಬಕ್ಕಿ ಬಾಲ್ ಅಂದರೆ ಒಂದು ಕಾರ್ಬನ್ ಅಣು. ನೆಕ್ಸ್ಟ್ ಇದನ್ನು ಎಕ್ಸ್ಪ್ಲನೇಷನ್ ನೋಡೋದಾದರೆ ಈ ಬಕ್ಮಿಸ್ಟಾರ್ ಫ್ಲೋರಿನ್ ಅನ್ನು ಬಕ್ಕಿ ಬಾಲ್ ಅಂತ ಸಹ ಕರೀತಾರೆ. ಇದು ಫ್ಲೋರಿನ್ ವರ್ಗಕ್ಕೆ ಸೇರಿದೆ. ಇದು ಸಂಪೂರ್ಣವಾಗಿ ಕಾರ್ಬನ್ನಿಂದ ಮಾಡಲ್ಪಟ್ಟಿರುವ ಅಣುಗಳ ಗುಂಪು ಅಂತ ಹೇಳಿದೆ. ಇದರ ವಿಶಿಷ್ಟ ರಚನೆಯಿಂದಾಗಿ ಇದನ್ನು ವಿವಿಧ ತಂತ್ರಜ್ಞಾನಗಳಿಗೆ ಬಳಸ್ತಾರೆ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್, ಸೈಬರ್ ಭಯೋತ್ಪಾದನೆಗಾಗಿ ದಂಡನೆ ವಿಧಿಸುವ ಸೈಬರ್ ಭಯೋತ್ಪಾದನೆಗೆ ದಂಡನೆ ವಿಧಿಸುವ I T ಅಧಿನಿಯಮದ ಪ್ರಕರಣ ಯಾವುದು? ಪ್ರಕರಣ ಅರವತ್ತಾರು ಸಿ, ಪ್ರಕರಣ ಅರವತ್ತಾರು ಬಿ, ಪ್ರಕರಣ ಅರವತ್ತಾರು ಎಫ್, ಪ್ರಕರಣ ಅರವತ್ತಾರು ಎ.
Which section of I T Act deals with punishment for cyber terrorism? Section sixty six C, section sixty six B, section sixty six F, section sixty six A. So ಈ ಸೈಬರ್ ಟೆರರಿಸಮ್ ಶಿಕ್ಷೆಯನ್ನು ವಿಧಿಸುವ ಒಂದು ಮಾಹಿತಿ ತಂತ್ರಜ್ಞಾನ ಕಾಯ್ದೆ ಯಾವುದು ಅಂತ ಕೇಳಿದಾನೆ actually. So section sixty six F ಅಂತೇಳಿ. ಇದನ್ನು ಇಂಗ್ಲೀಷ್ನಲ್ಲಿ section sixty six F, the act the I T Act deals with punishment of cyber terrorism. ಕಾಯ್ದೆ ಅರವತ್ತಾರು ಎಫ್ ಏನು ಹೇಳುತ್ತೆ, ಒಂದು I T ಆ್ಯಕ್ಟಲ್ಲಿ ಅದು ಏನು ಡೀಲ್ ಮಾಡುತ್ತಂದರೆ ಸೈಬರ್ ಟೆರರಿಸಮಿಗೆ ಒಂದು ಪನಿಷಬಲ್ ಅಫೆನ್ಸ್ ಬಗ್ಗೆ ಹೇಳುತ್ತೆ, ಪನಿಷ್ಮೆಂಟ್ ಕೊಡೋದ್ರ ಬಗ್ಗೆ ಹೇಳುತ್ತೆ ಸೆಕ್ಷನ್ ಅರವತ್ತಾರು ಎಫ್ ಸೈಬರ್ ಟೆರರಿಸಮ್ ಬಗ್ಗೆ. ಸೊ ಹಾಗಾಗಿ ಸೈಬರ್ ಭಯೋತ್ಪಾದನೆಗಾಗಿ ದಂಡನೆ ವಿಧಿಸುವ I T ಅಧಿನಿಯಮ ಪ್ರಕರಣ ಯಾವುದಂದರೆ sixty six F. Okay, so ಈ ಸೈಬರ್ ಟೆರರಿಸಮ್ ಅಥವಾ ಗಣಕ ಭಯೋತ್ಪಾದನೆ ಶಿಕ್ಷೆಯನ್ನು ವಿವರಿಸುವ ಒಂದು ಅಂದರೆ ಶಿಕ್ಷೆಯನ್ನು ಕೊಡುವಂತಹ ಒಂದು ಮಾಹಿತಿ ತಂತ್ರಜ್ಞಾನ ಕಾಯ್ದೆ ಯಾವುದು? Section sixty six F. ಇದು ಇನ್ಫಾರ್ಮೇಷನ್ ಟೆಕ್ನಾಲಜಿ ಆ್ಯಕ್ಟ್ ಟೂ ತೌಸಂಡರ ಎರಡು ಸಾವಿರದ ಕಾಯ್ದೆ ಅರವತ್ತಾರು ಎಫ್. ಈ ಸೆಕ್ಷನನ್ನು ಭಾರತದಲ್ಲಿ ಸೈಬರ್ ಅಪರಾಧಗಳ ಕುರಿತು ವ್ಯವಹರಿಸಲು ಸೇರಿಸ್ತಾರೆ. ಈ ಗಣಕ ವ್ಯವಸ್ಥೆಗಳಿಗೆ ಹಾನಿ ಮಾಡುವುದು ಅಂದರೆ ವೈರಸ್ಗಳನ್ನು ಹರಡೋದು, ಗಣಕ ವ್ಯವಸ್ಥೆಯನ್ನು ಬಳಸಿಕೊಂಡು ಭಾರತದ ಭದ್ರತೆ, ಸಾರ್ವಭೌಮತೆ ಮತ್ತು ಏಕತೆಗೆ ಹಾನಿ ಮಾಡುವಂಥ ಕಾರ್ಯಗಳನ್ನು ಈ ಸೆಕ್ಷನ್ ಅಡಿಯಲ್ಲಿ ಅಪರಾಧವೆಂದು ನಾವು ಪರಿಗಣಿಸ್ತೀವಿ. ಅದು section sixty six F Information Technology Act ಎರಡು ಸಾವಿರದ ಆರು. ಈ ಅಪರಾಧ ಎಸಗಿದವರು ಜೀವಾವಧಿ ಶಿಕ್ಷೆ ಸೇರಿದಂತೆ ಕಠಿಣ ದಂಡ ವಿಧಿಸುವ ಅವಕಾಶ ಇದೆ. ನೋಡಿ, ಜೀವಾವಧಿ ಶಿಕ್ಷೆ ಇದೆ. ಇನ್ನು ಇತರ ಸೆಕ್ಷನ್ಗಳ ಬಗ್ಗೆ ಕೊಟ್ಟಿದ್ದ section sixty six C, sixty six C ಅಥವಾ ಅರವತ್ತಾರು ಸಿ ಏನು ಹೇಳುತ್ತೆ? ಇದು ಗುರುತಿನ ಕಳ್ಳತನ, ಐಡೆಂಟಿಟಿ ಥೆಫ್ಟ್ಗೆ ಸಂಬಂಧಪಟ್ಟಿದೆ. ಅಂದರೆ ಯಾವುದೇ ವ್ಯಕ್ತಿಯ ಎಲೆಕ್ಟ್ರಾನಿಕ್ ಸಹಿ ಇರ್ಬೋದು, ಪಾಸ್ವರ್ಡ್ ಇರ್ಬೋದು ಅಥವಾ ಇನ್ಯಾವುದೇ ವೈಯಕ್ತಿಕ ಗುರುತಿನ ಮಾಹಿತಿಯನ್ನು ಮೋಸದಿಂದ ಬಳಸಿದರೆ ಈ ಸೆಕ್ಷನ್ ಅಡಿಯಲ್ಲಿ ಅಪರಾಧ ಅಂತ ಪರಿಗಣಿಸ್ತೀವಿ ಅರವತ್ತಾರು ಸಿಯಲ್ಲಿ. ಇನ್ನು ಅರವತ್ತಾರು ಬಿಯಲ್ಲಿ ಇದು ಕದ್ದ ಗಣಕ ಅಥವಾ ಸಂವಹನ ಸಾಧನಗಳನ್ನು ಸ್ವೀಕರಿಸುವುದು ಅಥವಾ ಬಳಸುವುದಕ್ಕೆ ಈ ಸೆಕ್ಷನ್ ಅನ್ವಯಿಸುತ್ತೆ. ಅರವತ್ತಾರು ಬಿ ಅಂದರೆ ಈ ಕದ್ದ ಗಣಕ ಅಂದರೆ ಕಂಪ್ಯೂಟರ್ ಕದ್ದಿರ್ತಾರಲ್ಲ ಅಥವಾ ಸಂವಹನ ಸಾಧನಗಳನ್ನು ಸ್ವೀಕರಿಸ್ತಾರಲ್ಲ ಅಥವಾ ಬಳಸ್ತಾರಲ್ಲ, ಅದಕ್ಕೆ ಈ ಸೆಕ್ಷನ್ ಹಾಕ್ತಾರೆ. ಈ ಅಪರಾಧಕ್ಕೆ ಮೂರು ವರ್ಷವರೆಗೆ ಜೈಲು ಶಿಕ್ಷೆ ದಂಡ ವಿಧಿಸ್ಬೋದು. Next section sixty six A ಇತ್ತು. ಇದು ಆನ್ಲೈನಲ್ಲಿ ಆಕ್ರಮಣಕಾರಿ ಅಥವಾ ಅಪಾಯಕಾರಿ ಸಂದೇಶಗಳನ್ನು ಕಳಿಸುವುದಕ್ಕೆ ಸಂಬಂಧಪಟ್ಟಿದೆ. ಅರವತ್ತಾರು ಎ ಕಾಯ್ದೆ ಆನ್ಲೈನ್ನಲ್ಲಿ ಆಕ್ರಮಣಕಾರಿ ಅಥವಾ ಅಪಾಯಕಾರಿ ಸಂದೇಶಗಳನ್ನು ಕಳಿಸೋದಕ್ಕೆ ಸಂಬಂಧಪಟ್ಟಿದೆ. ಆದರೆ ಸೆಕ್ಷನ್ನನ್ನು ಈ ಸೆಕ್ಷನ್ ಇದೆಯಲ್ಲ ಅರವತ್ತಾರು ಏನು ಸುಪ್ರೀಂ ಕೋರ್ಟ್ ಎರಡು ಸಾವಿರದ ಹದಿನೈದರಲ್ಲಿ ಸಂವಿಧಾನದ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ವಿರುದ್ಧವಾಗಿದೆ ಅಂತೇಳಿ ಈ ಸೆಕ್ಷನ್ ಅರವತ್ತಾರು ಎ ಅನ್ನು ರದ್ದುಗೊಳಿಸ್ತು. ಯಾವುದು? ಇನ್ಫಾರ್ಮೇಷನ್ ಆ್ಯಕ್ಟ್ ಎರಡು ಸಾವಿರದ ಆ ಎರಡು ಸಾವಿರ ಈ ಕಾಯ್ದೆಯ ಅರವತ್ತಾರು ಎ ಕಾಯ್ದೆಯನ್ನು ಎರಡು ಸಾವಿರದ ಹದಿನೈದರಲ್ಲಿ ಸಂವಿಧಾನ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ವಿರುದ್ಧವಾಗಿದೆ ಅಂತೇಳಿ ರದ್ದುಗೊಳಿಸುತ್ತೆ. ಯಾಕಂದರೆ ಆನ್ಲೈನಲ್ಲಿ ಹಲವಾರು ಆಕ್ರಮಣಕಾರಿ ಅಥವಾ ಅಪಾಯಕಾರಿ ಸಂದೇಶ ಕಳಿಸೋದು ಕಳಿಸೋದಕ್ಕೆ ಸಂಬಂಧಪಟ್ಟಿತ್ತು. ಆದರೆ ಈ ಸೆಕ್ಷನ್ ಸುಪ್ರೀಂ ಕೋರ್ಟ್ ಎರಡು ಸಾವಿರದ ಹದಿನೈದರಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ವಿರುದ್ಧವಾಗಿದೆ ರದ್ದುಗೊಳಿಸ್ತು. ಸೊ ಈ ಕೊಟ್ಟಿರೋ ಆಪ್ಷನ್ಗಳಲ್ಲಿ ಯಾವುದು ಗಣಕ ಭಯೋತ್ಪಾದನೆ ಸೈಬರ್ ಟೆರರಿಸಮ್ಗೆ sixty six F.
ನೆಕ್ಸ್ಟ್, ದೃಷ್ಟಿ ಅಂಗವೈಕಲ್ಯ ಹೊಂದಿರುವ ವ್ಯಕ್ತಿಗಳ ವ್ಯಕ್ತಿಗಳಿದಾರಲ್ಲ, ಅವರು ಕರೆನ್ಸಿ ನೋಟ್ಗಳನ್ನು ಪತ್ತೆ ಹಚ್ಚುವುದಕ್ಕಾಗಿ R B I R B I ಇದೆಯಲ್ಲ, ಒಂದು ಅಪ್ಲಿಕೇಶನನ್ನು ಬಿಡುಗಡೆ ಮಾಡಿದೆ. ಆ ಅಪ್ಲಿಕೇಶನ್ ಯಾವುದು? M A N I Mani Mani, M A N E T Manet, V S A T Vaset, V T M Vaset, V T M ಯಾವ್ದು ನೋಡೋಣ. ದೃಷ್ಟಿ ಅಂಗವೈಕಲ್ಯರಿಗೆ ಅಂದರೆ R B I has launched which application for visually impaired person for identification of currency notes. ಇದ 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 Okay, so Reserve Bank of India ದೃಷ್ಟಿಹೀನರಿಗಾಗಿ currency ನೋಟ್ಗಳನ್ನು ಗುರುತಿಸಲು M A N I Mani Mani ಎಂಬ ಮೊಬೈಲ್ ಅಪ್ಲಿಕೇಶನನ್ನು ಪ್ರಾರಂಭಿಸಿದೆ. ಮನಿ ಅಂದರೆ ಮೊಬೈಲ್ ಏಡೆಡ್ ನೋಟ್ ಐಡೆಂಟಿಫೈಯರ್ ಅಂತೇಳಿ, ಅಥವಾ ಮೊಬೈಲ್ ನೆರವಿನ ನೋಟು ಗುರುತಿಸುವಿಕೆ. ಈ ಅಪ್ಲಿಕೇಶನ್ ನೋಟ್ಗಳನ್ನು ಸ್ಕ್ಯಾನ್ ಮಾಡಿ ಅದು ಯಾವ ನೋಟು ಎಂದು ಧ್ವನಿಯ ಮೂಲಕ ತಿಳಿಸುತ್ತೆ. ಇದು ದೃಷ್ಟಿ ದೃಷ್ಟಿಹೀನರಿಗೆ ಹಣಕಾಸು ವ್ಯವಹಾರಗಳನ್ನು ಸ್ವತಂತ್ರವಾಗಿ ನಡೆಸಲು ಸಹಾಯ ಮಾಡುತ್ತೆ. ಸೊ ಆನ್ಸರ್ ಏನಾಗುತ್ತೆ? ಮನಿ. ನೋಡಿ, ಅದು ಸ್ಕ್ಯಾನ್ ಮಾಡಿಬಿಟ್ರೆ ಅದು ಹೇಳ್ಬಿಡುತ್ತೆ. ಸೊ ಹಾಗಾಗಿ ದೃಷ್ಟಿ ಅಂಗವೈಕಲ್ಯ ಹೊಂದಿರುವ ವ್ಯಕ್ತಿಗಳು ಕರೆನ್ಸಿ ನೋಟ್ಗಳನ್ನು ಪತ್ತೆ ಹಚ್ಚುವುದಕ್ಕಾಗಿ ಆರ್ ಬಿ I ಹೊರಡಿಸಿರೋ ಅಪ್ಲಿಕೇಶನ್ ಯಾವುದಂದರೆ Mani, M A N I. So Reserve Bank of India ಈ ಒಂದು ಮನಿ ಎಂಬ ಅಪ್ಲಿಕೇಶನ್ನ ಪ್ರಾರಂಭಿಸಿದೆ. ಮನಿ ಅಂದರೆ ಮೊಬೈಲ್ ಏಡೆಡ್ ನೋಟ್ ಐಡೆಂಟಿಫೈಯರ್ ಅಂತೇಳಿ. ಓಕೆ, ಹೇಳಿದ್ನಲ್ಲ ಆವಾಗಲೇ ಹೇಳ್ದಂಗೆ ಇದು ಈ ಅಪ್ಲಿಕೇಶನ್ ನೋಟ್ಗಳನ್ನು ಸ್ಕ್ಯಾನ್ ಮಾಡಿ ಅದು ಯಾವ ನೋಟು ಅಂತೇಳಿ ಆ ಕುರುಡರಿಗೆ, ಕಣ್ಣು ಕಾಣದವರಿಗೆ ಧ್ವನಿ ಮೂಲಕ ಹೇಳ್ಬಿಡುತ್ತೆ. ಸೊ ಹಾಗಾಗಿ ಅವರ ಹಣಕಾಸು ವ್ಯವಹಾರಗಳ ಸ್ವತಂತ್ರವಾಗಿ ನಡೆಸಲು ಸಹಾಯ ಮಾಡಿದಂಗೆ ಆಗುತ್ತೆ. ನೆಕ್ಸ್ಟ್, ಈ ಅಪ್ಲಿಕೇಶನ್ ಬಗ್ಗೆ ನೋಡೋದಾದರೆ ಇದು ಮನಿ ಅಂದರೆ ಹೇಳಿದ್ನಲ್ಲ ಮೊಬೈಲ್ ಏಡೆಡ್ ನೋಟ್ ಐಡೆಂಟಿಫೈಯರ್ ಎಂದು. ಇದು ಭಾರತೀಯ ರಿಸರ್ವ್ ಬ್ಯಾಂಕ್ ದೃಷ್ಟಿಹೀನರಿಗಾಗಿ ಅಭಿವೃದ್ಧಿಪಡಿಸಿದ ಒಂದು ಉಚಿತ ಮೊಬೈಲ್ ಅಪ್ಲಿಕೇಶನ್. ಈ ಆ್ಯಪ್ನ ಒಂದು ಮುಖ್ಯ ಉದ್ದೇಶ ಏನಪ್ಪ ಅಂದರೆ ಕಣ್ಣು ಕಾಣದವರು, ದೃಷ್ಟಿಹೀನರು ಕರೆನ್ಸಿ ನೋಟ್ಗಳನ್ನು ಸುಲಭವಾಗಿ ಮತ್ತು ಸರಿಯಾಗಿ ಗುರುತಿಸಲು ಸಹಾಯ ಮಾಡೋದು. ಇದೇ ಕೆಲಸ ಮಾಡುತ್ತೆ ಅಂದರೆ ಈ ಅಪ್ಲಿಕೇಶನ್ ನೋಟ್ಗಳನ್ನು ಗುರುತಿಸಲು ಕ್ಯಾಮ್ರಾವನ್ನು ಬಳಸುತ್ತೆ. ಅಪ್ಲಿಕೇಶನ್ ತೆರೆದು ಮೊಬೈಲ್ ಕ್ಯಾಮ್ರಾವನ್ನು ಕರೆನ್ಸಿ ನೋಟಿನ ಮೇಲೆ ಹಿಡಿದ್ರೆ ಅದು ನೋಟಿನ ಮೌಲ್ಯ, ಉದಾಹರಣೆಗೆ ಹತ್ತು ರೂಪಾಯಿ ಇದ್ರೆ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಇದ್ರೆ ಇಪ್ಪತ್ತು ರೂಪಾಯಿ, ಐದುನೂರು ರೂಪಾಯಿ ಇದ್ದರೆ ಐದುನೂರು ರೂಪಾಯಿ ಧ್ವನಿಯ ಮೂಲಕ ಬಳಕೆದಾರರಿಗೆ ತಿಳಿಸುತ್ತೆ. ಈ ಪ್ರಕ್ರಿಯೆ ಬಹಳ ಸರಳವಾಗಿದ್ದು ಯಾವುದೇ ಹೆಚ್ಚುವರಿ ತಂತ್ರಜ್ಞಾನ ಅಥವಾ ಇಂಟರ್ನೆಟ್ ಸಂಪರ್ಕ ಅಗತ್ಯವಿಲ್ಲ ಅಂತ ಹೇಳಲಾಗುತ್ತೆ. ಇದರ ಪ್ರಮುಖ ವೈಶಿಷ್ಟ್ಯಗಳು ನೋಡಿದ್ರೆ ಸುಲಭ ಬಳಸ್ಬೋದು. ಈ ಅಪ್ಲಿಕೇಶನ್ ಸರಳವಾದ ಇಂಟರ್ಫೇಸನ್ನು ಹೊಂದಿದೆ. ಆನ್ಲೈನ್ ಆಫ್ಲೈನ್ ಕಾರ್ಯ ಕೆಲಸ ಆಫ್ಲೈನ್ ಸಹ ಕೆಲಸ ಮಾಡುತ್ತೆ. ಅಪ್ಲಿಕೇಶನ್ ಇಂಟರ್ನೆಟ್ ಇಲ್ಲದೆ ಕೆಲಸ ಮಾಡುತ್ತೆ. ಇದು ಯಾವುದೇ ಸ್ಥಳದಲ್ಲಿ ಯಾವುದೇ ಸಮಯದಲ್ಲಿ ಬಳಕೆದಾರರಿಗೆ ಸಹಾಯ ಮಾಡುತ್ತೆ. ಎರಡು ಭಾಷೆಗಳಲ್ಲಿ ಲಭ್ಯ, ಒಂದು ಹಿಂದಿ ಮತ್ತು ಒಂದು ಇಂಗ್ಲೀಷು ಭಾಷೆಗಳಲ್ಲಿ ಧ್ವನಿ ನಿರ್ದೇಶನಗಳನ್ನು ಒದಗಿಸುತ್ತೆ. ಯಾವುದೇ ರೀತಿ ಕರೆನ್ಸಿಯನ್ನು ಗುರುತಿಸುತ್ತೆ. ಇದು ಹೊಸ ಮತ್ತು ಹಳೆಯ ಮಹಾತ್ಮ ಗಾಂಧಿ ಸರಣಿ ಎಲ್ಲ ಭಾರತೀಯ ನೋಟುಗಳನ್ನು ಗುರುತಿಸುತ್ತೆ. ಇದು ಕ್ಯಾಮರಾ ಮಾತ್ರ ಸಾಕು. ನೋಟುಗಳನ್ನು ಗುರುತಿಸಲು ಬಳಕೆದಾರರು ಕೇವಲ ತಮ್ಮ ಮೊಬೈಲ್ನ ಕ್ಯಾಮರಾವನ್ನು ಬಳಸಿದರೆ ಯಾವುದೇ ಬಟನನ್ನು ಒತ್ತಬೇಕಾದಂಥ ಅವಶ್ಯಕತೆ ಇಲ್ಲ. ಇನ್ನು ಬೆಳಕಿನ ಅವಶ್ಯಕತೆ ಸಹ ಇಲ್ಲ. ಇದು ಬೆಳಕಿನ ಪರಿಸ್ಥಿತಿ ಪರಿಸ್ಥಿತಿಗಳನ್ನು ಲೆಕ್ಕಿಸದೆ ಕೆಲಸವನ್ನು ಮಾಡುತ್ತೆ. ನೋಡಿ ಎಷ್ಟು ಯೂಸ್ ಇದೆ. ಸೊ ಈ ಅಪ್ಲಿಕೇಶನ್ ಉಪಯೋಗ ಏನಪ್ಪ ಅಂದರೆ ಇದು ಕಣ್ಣು ಕಾಣದ್ರೆ ಹಣಕಾಸು ವ್ಯವಹಾರಗಳನ್ನು ಸ್ವತಂತ್ರ ನೀಡುತ್ತೆ. ಇದು ನೋಟುಗಳ ಮೌಲ್ಯವನ್ನು ಸರಿಯಾಗಿ ಗುರುತಿಸಲು ಸಹಾಯ ಮಾಡುತ್ತೆ. ಅವರು ಯಾವುದೇ ತಪ್ಪು ಅಥವಾ ವಂಚನೆಗೆ ಒಳಗಾಗೋದನ್ನು ತಡೆಯುತ್ತೆ. ಈ ರೀತಿ ತಂತ್ರಜ್ಞಾನವು ದೃಷ್ಟಿಹೀನರ ಸಬಲೀಕರಣಕ್ಕಾಗಿ ಒಂದು ದೊಡ್ಡ ಹೆಜ್ಜೆ ಅಂತ ಹೇಳ್ಬೋದು. ಈ ಅಪ್ಲಿಕೇಶನ್ ಆಂಡ್ರಾಯ್ಡ್ ಮತ್ತು I O S ಎರಡು ಪ್ಲಾಟ್ಫಾರ್ಮ್ಗಳಲ್ಲಿ ಲಭ್ಯವಿದೆ. ನೀವು ಇದನ್ನು ಗೂಗಲ್ ಪ್ಲೇಸ್ಟೋರ್ ಅಥವಾ ಆ್ಯಪಲ್ ಪ್ಲೇಸ್ಟೋರಲ್ಲಿ ಉಚಿತವಾಗಿ ಡೌನ್ಲೋಡ್ ಮಾಡ್ಕೊಳ್ಬೋದು. Is the Mani app. Okay, ಇದು ಅಪ್ಲಿಕೇಶನ್ನ ಒಂದು ಚಿತ್ರ. ಓಕೆ, ನೆಕ್ಸ್ಟ್ ಕ್ಲಾಸಲ್ಲಿ ಇದನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ. ಏನು ಇವತ್ತು ನಾವು ಡಿಸ್ಕಸ್ ಮಾಡಿದ್ವಿ ನಾಲ್ಕು ಪ್ರಶ್ನೆನ, ಖಂಡಿತ ಒಳ್ಳೊಳ್ಳೆ ಕಾನ್ಸೆಪ್ಟ್ಗಳು ಡಿಸ್ಕಸ್ ಮಾಡಿದ್ವಿ. ಖಂಡಿತ ಕ್ಲಾಸ್ ಕೇಳುವಾಗ ನೋಟ್ಸ್ ಮಾಡ್ಕೊಳ್ಳೋದು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ, ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ ಶೇರ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿ ಮುಗಿಸ್ತದೆ. ಒಂದು second, all of you, thank you.